ನನ್ನ ನನ್ನ ಹೆಸರು ವಿಮಲಾ ಕುಮಾರಿ.
ನಿಮ್ಮ ಹೆಸರು? ಏನಾಗ್ತದೆ ನಿಮಗೆ?
ನನಗೆ ಎರಡು ಕಾಲುಗಳು ತುಂಬ ನರಗಳು ಎಳ್ತಾ
ಎಷ್ಟು ಕಾರಗಳ ಸೆಳೆತ ನೋವುಂಟಾ?
ಸೆಳ್ತಾ ನೋವು ಉಂಟು.
ಗಂಟು ನೋವು ಅಥವಾ ಕಾಲಿನ ನರಗಳ?
ಇಲ್ಲ, ಅದು ನೋವು ಮೂ- ಮಂಡಿ ಮೂಮೆಂಟ್ ಮಾಡೋಕ್ಕೆ Varicose
ವೆರಿಕೋಸಾ? Varicose, okay okay. ಈಗ ಈಗ ನೋವುಂಟು, ತುಂಬ ಉಂಟು. ಎಷ್ಟು ಸಮಯದಿಂದ ಅನುಭವಿಸ್ತಿದ್ದೀರಿ?
ನಾನು ಸುಮಾರು
ಸುಮಾರು ಸುಮಾರು ಅಂದರೆ ಹಾಂ ಎರಡು ವರ್ಷದಿಂದ.
ಏನು ಒಂದೆರಡು ವರ್ಷ ಒಂದೆರಡು ವರ್ಷ ಆಯಿತು
ಓಕೆ. ಯೇಸು ಈಗ ಗುಣ ಮಾಡ್ತಾನೆ ನಂಬಿಕೆ ಇದೆ ನಿಮಗೆ?
ಇದೆ. ಕಣ್
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಿ ವಿಮಲ ಅವರನ್ನು ನಿನ್ನ ಪವಿತ್ರವಾದ ಕೈಗೆ ನಾನು ಒಪ್ಪಿಸಿಕೊಡ್ತಾ ಇದ್ದೇನೆ. ಇವರೆರಡು ಕಾಲುಗಳ ಮೇಲೆ ಹಪ ಹೊರಡುವಂಥ ರೋಗಾತ್ಮ ಶಕ್ತಿಗಳು, ಕಾಲಿನ ನರಗಳ ಮೇಲೆ ಸೆಳೆಯುವಂತೆ ಹೋರಾಡುವಂಥ ರೋಗಾತ್ಮ ಶಕ್ತಿಗಳು, ಕಾಲಿನ ಗಂಟುಗಳ ಮೇಲೆ ಹೊರುವಂಥ ನೋವನ್ನುಂಟು ಮಾಡುವ ದುರಾತ್ಮ ಶಕ್ತಿ, ರೋಗಾತ್ಮ ಶಕ್ತಿಗಳನ್ನು ಯೇಸು ನಾಮದಲ್ಲಿ ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ, ನರಗಳು ಫ್ರೀ ಆಗಲಿ, ಜಾಯಿಂಟ್ಗಳು ಫ್ರೀ ಆಗಲಿ, ಕಾಲುಗಳು ಫ್ರೀ ಆಗಲಿ ನಜರೇತನ ಯೇಸು ನಾಮದಲ್ಲಿ. In the name of Jesus. One Peter two twenty four twenty five. ಯೇಸುನ ಬಾಸುಂಡೆಗಳ ಮೂಲಕ ತವದಿ ಗುಣ ಆಯಿತು. ನಜರೇತಿನ ಯೇಸು ನಾಮದಿ ಸಹೋದರಿ ಗುಣವಾಯಿತು. ಯೇಸುನ ನಾ ಬಾಸುಂಡೆಗಳ ಮೂಲಕ ಈ ಸಹೋದರಿಗೆ ಗುಣವಾಯಿತು. ಕರ್ತನೆ ಬಿಡುಗಡೆ ಕೊಟ್ಟ ಸ್ತೋತ್ರ ಯೇಸುನ ತಂದೆ. ಈಗ ನೋಡಿ ಅಮ್ಮ, ಚೆಕ್ ಮಾಡಿ ಚೆಕ್ ಮಾಡಿ ನಡೀರಿ, ಒಂದು ರೌಂಡ್ ಬನ್ನಿ.
ನನಗೆ ಬರಲಿಕ್ಕೆ ಇಲ್ಲಿ ಮೇಲೆ ಹತ್ತಲಿಕ್ಕೆ ಆಗ್ತಾ ಇರಲಿಲ್ಲ ಫಸ್ಟ್. ಕಾಲು ನನಗೆ ಹಿಂದೆ ಹಿಂಗೆ ಎಳೀತಾ ಇತ್ತು. ನನಗೆ ಗೊತ್ತಿಲ್ಲ ಪ್ರೇಯರ್ಗೆ ಪಾಸ್ಟ್ ಇದೆ ಅಂತ ಹೇಳಿದ್ರು, ಆದರೆ ಇವತ್ತಿದೆ ಎಷ್ಟು ಟೈಮಿಂಗ್ಸ್ ಗೊತ್ತಿರಲಿಲ್ಲ. ನಮ್ಮ ಅಕ್ಕನ ಮನೆಗೆ ಅಂತ ಬಂದೆ ನಾನು. ಹಾಡು ಕೇಳಿದ ತಕ್ಷಣ ನಾನು ಹಾಗೆ ಓಡ್ ಬಂದ್ಬಿಟ್ಟೆ, ಏನೂ ತರಲಿಲ್ಲ. ಅನ್ಎಕ್ಸ್ಪೆಕ್ಟೆಡಾಗಿ ನನಗೆ ನಮ್ಮ ಮನೇಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ ಬ್ರದರ್. ಹಂಗಾಗಿ ಜಸ್ಟ್ ಬಂದಾಗ ನನಗೆ ಹಾಡು ಕೇಳಿದಾಗ ಓಡ್ ಬಂದಾಗ ಮೆಟ್ಲು ಹತ್ಲಿಕ್ಕೆ ಆಗ್ತಾ ಇಲ್ಲ ನನಗೆ ಇಲ್ಲಿ ಬರಲಿಕ್ಕೆ. ಹಾಗೆ ಬಂದು ನಾನು ಕೂತ್ಕೊಂಡೆ, ದೇವರೇ ನಿನ್ನ ಚಿತ್ತ ಹೇಗಿದೆಯೋ ಗೊತ್ತಿಲ್ಲ, ನನ್ನನ್ನು ನಡೆಸಿದ್ಯಾ, ನನ್ನನ್ನು ಅಲ್ಲಿಂದ ಇಲ್ಲಿ ತನಕ ಕರ್ಕೊಂಡು ಬಂದಿದ್ಯಾ ಅಂದ್ಬಿಟ್ಟು ದೇವ್ರು ನಮಗೆ ಸ್ತೋತ್ರ ಹೇಳ್ತೀವಿ.
ನೋವಿಲ್ಲ.
ಹಾಂ, ನೋವಿಲ್ಲ.
ನೋವು ಯಾರು ತಗೊಂಡೋದ್ರು? ಏಸಪ್ಪ. ಏಸಪ್ಪ ವಂದನೆ. ಅಲ್ಲಲ್ಲೋಯ್ಯ.